ಅಡಿಕೆ ತೋಟದಲ್ಲಿ ಕಳೆನಾಶಕ ಬಳಸುವುದರಿಂದ ಆಗುವ ಅನಾನುಕೂಲಗಳು. ಪರಿಚಯ. ಅಡಿಕೆ ತೋಟಗಳಲ್ಲಿ ಉತ್ತಮ ಬೆಳೆಯ ಉತ್ಪಾದನೆಗಾಗಿ ಕಳೆನಾಶಕಗಳನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಕಳೆನಾಶಕಗಳು ಇನ್ಸೆಕ್ಟಿಸೈಡ್, ಹುಳನಾಶಕ, ಹರ್ಬಿಸೈಡ್, ಕಳೆನಾಶಕ ಮತ್ತು ಫಂಜಿಸೈಡ್ ಹೀಗೆ ಬೇರೆ ಬೇರೆ ರಸಗೊಬ್ಬರಗಳಾಗಿ ಉಪಯೋಗಗೊಳ್ಳುತ್ತವೆ. ಕಳೆನಾಶಕಗಳು ಹೌದು, ಶ್ರಮವನ್ನು ಕಡಿಮೆ ಮಾಡುತ್ತವೆ ಹಾಗೂ ಬೆಳೆ ಬೆಳವಣಿಗೆಯಲ್ಲಿ ನೆರವಾಗುತ್ತವೆ. ಆದರೆ ಈ ರಾಸಾಯನಿಕ ಬಳಕೆಯು ಪ್ರಾಕೃತಿಕ ಪರಿಸರ, ಮಣ್ಣು, ನೀರು ಮತ್ತು ಜೀವಜಾಲಗಳ ಮೇಲೆ ಹಲವು ನಕಾರಾತ್ಮಕ ಪರಿಣಾಮಗಳನ್ನು ಉಂಟುಮಾಡುತ್ತದೆ. ಒಂದು. ಪರಿಸರದ ಮೇಲೆ ಪರಿಣಾಮಗಳು. ಒಂದು. ಮಣ್ಣಿನ ಗುಣಮಟ್ಟ ಹಾನಿ. ಕಳೆನಾಶಕಗಳು ಮಣ್ಣಿನ ಪೋಷಕಾಂಶಗಳನ್ನು ಹಾನಿಗೊಳಿಸುತ್ತವೆ. ಮಣ್ಣಿನ ಸೂಕ್ಷ್ಮಜೀವಿಗಳು ಮಣ್ಣಿನ ಆರೋಗ್ಯವನ್ನು ಕಾಪಾಡಲು ಸಹಾಯ ಮಾಡುತ್ತವೆ, ಆದರೆ ಕಳೆನಾಶಕಗಳು ಈ ಸೂಕ್ಷ್ಮಜೀವಿಗಳನ್ನು ನಾಶಮಾಡುತ್ತವೆ. ಮಣ್ಣಿನ ಕಾಪಿಲಾರಿ ಶಕ್ತಿ ಹಾಗೂ ಹವಾಮಾನ ನಿಯಂತ್ರಣಕ್ಕೆ ಹೊಣೆಗಾರರಾದ ಸೂಕ್ಷ್ಮಜೀವಿಗಳ ನಿಧನವು ಮಣ್ಣಿನ ಫಲವತ್ತತೆಗೆ ಧಕ್ಕೆ ಉಂಟುಮಾಡುತ್ತದೆ. ಎರಡು. ನೀರಿನ ಮಾಲಿನ್ಯ. ಮಳೆಯಾಗುವಾಗ ಅಥವಾ ನೀರಿನ ಸೋರಿಕೆಯಿಂದ ಕಳೆನಾಶಕಗಳು ಜಲಮೂಲಗಳಿಗೆ ಒಳಚರಿದು ಜಲಮಾಲಿನ್ಯ ಉಂಟುಮಾಡುತ್ತವೆ. ಇದರಿಂದ ಪಾನೀಯ ನೀರಿನ ಗುಣಮಟ್ಟ ಕುಸಿಯುತ್ತಿದ್ದು, ಮಾನವ ಆರೋಗ್ಯಕ್ಕೂ ಹಾನಿ ಉಂಟಾಗಬಹುದು. ಮೂರು. ಪರಿಸರ ಸಮತೋಲನ ಹಾನಿ. ಹರ್ಬಿಸೈಡ್ ಬಳಕೆಯಿಂದ ಕೆಟ್ಟ ಕಳೆಗಳು ಮಾತ್ರವಲ್ಲದೆ, ಅನೇಕ ಪ್ರಯೋಜನಕಾರಿ ಗಿಡಗಳ ಸಹ ನಿಧನವಾಗುತ್ತದೆ. ಈ ಗಿಡಗಳಲ್ಲಿ ಆಶ್ರಯ ಪಡೆದ ಜೀವಿಗಳು ನಾಶವಾಗುವುದು ಪರಿಸರ ಸಮತೋಲನವನ್ನು ಹಾನಿಗೊಳಿಸುತ್ತದೆ. ನಾಲ್ಕು. ಮಾನವ ಆರೋಗ್ಯದ ಮೇಲೆ ಪರಿಣಾಮಗಳು. ಒಂದು. ಸಂಕುಚಿತ ಶ್ವಾಸಕೋಶದ ಸಮಸ್ಯೆಗಳು. ಕಳೆನಾಶಕಗಳ ಹಾನಿಕರ ವಾಯುಭಾಗಗಳು ಉಸಿರಾಟದ ಮೂಲಕ ಶ್ವಾಸಕೋಶಕ್ಕೆ ತಲುಪುತ್ತವೆ. ಇದರ ಪರಿಣಾಮವಾಗಿ ದೀರ್ಘಕಾಲಿಕ ಉಸಿರಾಟದ ಸಮಸ್ಯೆಗಳು ಉಂಟಾಗುತ್ತವೆ. ಎರಡು. ಚರ್ಮ ಮತ್ತು ಕಣ್ಣುಗಳ ಸಮಸ್ಯೆ. ಸುತ್ತಮುತ್ತಲಿನ ಶ್ರಮಿಕರು ಕಳೆನಾಶಕಗಳ ಸಾಂದ್ರ ದ್ರವ್ಯಗಳಿಗೆ ಸ್ಪರ್ಶಿಸಿದಾಗ ಚರ್ಮದ ಬೆರೆತು ಉರಿ ಮತ್ತು ಪೆಟ್ಟುಗಳ ಸಮಸ್ಯೆ ಉಂಟಾಗುತ್ತದೆ. ಮೂರು. ಕ್ಯಾನ್ಸರ್ ಮತ್ತು ನರಗಳ ವೈಕಲ್ಯತೆ. ನಿತ್ಯ ಕಳೆನಾಶಕ ಬಳಸುವ ರೈತರಿಗೆ ದೀರ್ಘಕಾಲದ ನಿರಂತರ ಸಂಪರ್ಕವು ಕ್ಯಾನ್ಸರ್, ನರ ವೈಕಲ್ಯತೆ ಮತ್ತು ಹಾರ್ಮೋನ್ ಅಸ್ಥಿರತೆಯನ್ನು ಉಂಟುಮಾಡುತ್ತದೆ. ಮೂರು. ಆರ್ಥಿಕ ಅನಾನುಕೂಲಗಳು. ಒಂದು. ಹೆಚ್ಚಿನ ವೆಚ್ಚ. ಕಳೆನಾಶಕಗಳು ಪ್ರತಿ ವರ್ಷ ಹೂಡಿಕೆಯಾಗುವ ಖರ್ಚಿನ ಪ್ರಮಾಣವನ್ನು ಹೆಚ್ಚಿಸುತ್ತವೆ. ಮಣ್ಣಿನ ಗುಣಮಟ್ಟ ಕುಸಿದಾಗ ಹೆಚ್ಚಿನ ರಾಸಾಯನಿಕ ಗೊಬ್ಬರಗಳು ಅಗತ್ಯವಾಗುತ್ತವೆ. ಎರಡು. ಭವಿಷ್ಯದ ಹಾನಿ. ಹತ್ತಿರದ ನದಿ, ಕೆರೆ ಮತ್ತು ನೀರಿನ ಮೂಲಗಳು ಮಾಲಿನ್ಯಗೊಂಡಾಗ, ನೀರು ಶುದ್ಧೀಕರಣಕ್ಕೆ ಹೆಚ್ಚಿನ ವೆಚ್ಚ ಬಳಕೆಯಾಗುತ್ತದೆ. ನಾಲ್ಕು. ಪಶು ಪಕ್ಷಿಗಳ ಮೇಲೆ ಪರಿಣಾಮಗಳು. ಒಂದು. ಮೇವು ಪ್ರಭಾವ. ಹರ್ಬಿಸೈಡ್ ಬಳಕೆಯಿಂದ ಹುಲ್ಲು ಹಾಗೂ ಸಸ್ಯಜನ್ಯ ಆಹಾರ ಕಡಿಮೆಯಾಗುತ್ತದೆ, ಇದರಿಂದ ಕುರಿ, ಹಸು, ಕೋಣ ಮುಂತಾದ ಮೇವು ತಿನ್ನುವ ಪ್ರಾಣಿಗಳಿಗೆ ಆಹಾರ ಕೊರತೆ ಉಂಟಾಗುತ್ತದೆ. ಎರಡು. ಪಕ್ಷಿಗಳ ಅಳಿವಿಗೆ ಕಾರಣ. ಕೀಟನಾಶಕಗಳ ಪರಿಣಾಮದಿಂದ ಹಕ್ಕಿಗಳು ಮಾಂಸದಹಾರ ಕೀಟಗಳನ್ನು ತಿನ್ನಿದಾಗ ವಿಷದ ಪರಿಣಾಮ ಅವರ ಜೀವಿತಾವಧಿಯನ್ನು ಕಡಿಮೆ ಮಾಡುತ್ತದೆ.
ಐದು. ಮಣ್ಣಿನ ಹೂಳುಮಟ್ಟದಲ್ಲಿ ವ್ಯತ್ಯಾಸ. ಕಳೆನಾಶಕ ಬಳಕೆಯಿಂದ ಮಣ್ಣಿನ ಸ್ಥಿರತೆ ಕುಂದುತ್ತದೆ. ಮಣ್ಣು ಇಳಿಜಾರುಗೊಳ್ಳಲು ಹೆಚ್ಚು ಸಾಧ್ಯತೆ ಇರುತ್ತದೆ. ಆರು. ಬದಲಿ ಮಾರ್ಗಗಳು. ಒಂದು ಜೈವಿಕ ಕಳೆನಾಶಕಗಳು. ಮಣ್ಣಿಗೆ ಅನೂಕೂಲಕರವಾದ ನೈಸರ್ಗಿಕ ಕಳೆನಾಶಕಗಳ ಬಳಕೆ ಮಾಡಬಹುದು. ನಿಂಬೋಳಿ ತೇವೆ, ಪಶುಗೊಬ್ಬರ ಹಾಲಿನ ಮಿಶ್ರಣ, ಮತ್ತು ನೀರಿನ ಎಣ್ಣೆ ಹೀಗೆ ಹಲವು ಜೈವಿಕ ಮಾರ್ಗಗಳು ಲಭ್ಯವಿವೆ. ಎರಡು ಅಂತರಬೆಳೆ ಪದ್ಧತಿ. ಅಂತರಬೆಳೆ ಪದ್ಧತಿಯನ್ನು ಅನುಸರಿಸಿ, ಬೇರೊಂದು ತಳಿಯ ಬೆಳೆಗಳನ್ನು ಬೆಳಸಿ ಕಳೆ ಹಾಸ್ತಿಯನ್ನು ನಿಯಂತ್ರಿಸಬಹುದು. ಮೂರು ಸೂಕ್ಷ್ಮ ಜೀವಿಗಳ ಬಳಕೆ. ನೈಸರ್ಗಿಕ ಶತ್ರುಗಳು ಮತ್ತು ಸೂಕ್ಷ್ಮಜೀವಿಗಳನ್ನು ಬಳಸಿ ಕಳೆ ಹಾಗೂ ಕೀಟಗಳನ್ನು ನಿಯಂತ್ರಿಸಬಹುದು. ಸಾರಾಂಶ: ಅಡಿಕೆ ತೋಟಗಳಲ್ಲಿ ಕಳೆನಾಶಕಗಳ ಅತಿಯಾಗಿ ಬಳಕೆಯಿಂದ ಪರಿಸರ, ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿಯ ಮೇಲೆ ಗಂಭೀರ ಅನಾನುಕೂಲಗಳು ಉಂಟಾಗುತ್ತವೆ. ಕಳೆನಾಶಕಗಳನ್ನು ನಿಯಂತ್ರಿತವಾಗಿ ಬಳಸುವುದು ಹಾಗೂ ಪರ್ಯಾಯ ವಿಧಾನಗಳನ್ನು ಅನುಸರಿಸುವುದು ಅನಿವಾರ್ಯವಾಗಿದೆ. ಸಮತೋಲನದ ಕೃಷಿ ಪದ್ಧತಿಯನ್ನು ಅನುಸರಿಸುವ ಮೂಲಕ ಮಾತ್ರ ಪರಿಸರದ ಸಮತೋಲನವನ್ನು ಕಾಪಾಡಿ ಆರೋಗ್ಯಕರ ಕೃಷಿಯತ್ತ ಹೆಜ್ಜೆ ಹಾಕಬಹುದು. ಮೂಲಗಳು: ಒಂದು. ಕೃಷಿ ಇಲಾಖೆ ಅಧ್ಯಯನ ವರದಿಗಳು. ಎರಡು. ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ. ಮೂರು. ಪರಿಸರ ಸಂಶೋಧನಾ ಸಂಸ್ಥೆ. ಈ ಲೇಖನವನ್ನು ಅಗತ್ಯಕ್ಕನುಗುಣವಾಗಿ ವಿಸ್ತರಿಸಬಹುದು. ನೀವು ಇನ್ನೂ ಹೆಚ್ಚಿನ ಮಾಹಿತಿ ಅಥವಾ ಉಲ್ಲೇಖಗಳು ಬೇಕಾದರೆ ತಿಳಿಸಿ. ಅಡಿಕೆ ತೋಟದಲ್ಲಿ ಕಳೆನಾಶಕ ಬಳಸುವುದರಿಂದ ಆಗುವ ಅನಾನುಕೂಲಗಳು. ಪರಿಚಯ. ಅಡಿಕೆ ಕೃಷಿ ಕರ್ನಾಟಕ, ಕೇರಳ ಹಾಗೂ ಗೋವಾ ರಾಜ್ಯಗಳಲ್ಲಿ ವ್ಯಾಪಕವಾಗಿ ನಡೆಸಲಾಗುತ್ತದೆ. ಉತ್ತಮ ಬೆಳೆಯ ಉತ್ಪಾದನೆಗಾಗಿ ರೈತರು ಕಳೆನಾಶಕಗಳನ್ನು ಹೆಚ್ಚು ಬಳಸುತ್ತಾರೆ. ಆದರೆ ಈ ಕಳೆನಾಶಕಗಳ ಅತಿಯಾಗಿ ಬಳಕೆ ಪರಿಸರದ ಸಮತೋಲನ, ಮಾನವ ಆರೋಗ್ಯ, ಮಣ್ಣು ಮತ್ತು ಆರ್ಥಿಕ ಸ್ಥಿತಿಗೆ ಅಪಾರ ಹಾನಿಯನ್ನುಂಟು ಮಾಡುತ್ತದೆ. ಈ ಲೇಖನದಲ್ಲಿ ಕಳೆನಾಶಕಗಳ ಅತಿಯಾಗಿ ಬಳಸುವ ಹಾನಿಕರ ಪರಿಣಾಮಗಳು, ಪರಿಸರ ಮತ್ತು ಮಾನವ ಆರೋಗ್ಯದ ಮೇಲೆ ಬೀರುವ ಪ್ರಭಾವ, ಆರ್ಥಿಕ ನಷ್ಟಗಳು ಹಾಗೂ ಪರ್ಯಾಯ ಕ್ರಮಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ಒಂದು. ಕಳೆನಾಶಕಗಳ ಬಗೆಗಿನ ಪರಿಚಯ. ಕಳೆನಾಶಕಗಳು ಮೂರು ವಿಧಗಳಾಗಿವೆ. ಹರ್ಬಿಸೈಡ್ ಕಳೆನಾಶಕ, ಕಳೆಗಳನ್ನು ನಾಶಮಾಡಲು ಬಳಸಲಾಗುತ್ತದೆ. ಉದಾಹರಣೆ, ಗ್ಲೈಫೋಸೇಟ್, ಪ್ಯಾರಾಕ್ವಾಟ್. ಇನ್ಸೆಕ್ಟಿಸೈಡ್ ಹುಳನಾಶಕ, ಹುಳುಗಳನ್ನು ಕೊಲ್ಲಲು ಬಳಸುವ ರಾಸಾಯನಿಕಗಳು. ಉದಾಹರಣೆ, ಮ್ಯಾಲಥಿಯಾನ್, ಕ್ಲೋರೋಪೈರಿಫೋಸ್. ಫಂಜಿಸೈಡ್ ಪುಡಚಾಣಿನಾಶಕ, ಸಸ್ಯ ರೋಗಗಳನ್ನು ನಿಯಂತ್ರಿಸಲು ಬಳಸಲಾಗುತ್ತದೆ. ಉದಾಹರಣೆ, ಕಾರ್ಬೆಂಡಜಿಮ್, ಕ್ಯಾಪ್ಟಾನ್. ಎರಡು. ಪರಿಸರದ ಮೇಲೆ ಹಾನಿಕರ ಪರಿಣಾಮಗಳು. ಒಂದು ಮಣ್ಣಿನ ಗುಣಮಟ್ಟದ ಕುಸಿತ. ಕಳೆನಾಶಕಗಳು ಮಣ್ಣಿನ ನೈಸರ್ಗಿಕ ಪೋಷಕಾಂಶಗಳ ಸಮತೋಲನವನ್ನು ಹಾಳುಮಾಡುತ್ತವೆ. ಮಣ್ಣಿನ ಸೂಕ್ಷ್ಮಜೀವಿಗಳು ನಾಶಗೊಳ್ಳುತ್ತವೆ. ಮಣ್ಣಿನ ಪಿ ಎಚ್ ಮಟ್ಟದಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಮಣ್ಣಿನ ಶಕ್ತಿಯುತ ಶಿಲೀಂಧ್ರಗಳು ಹಾಗೂ ಜೀವಾಣುಗಳು ನಾಶವಾಗಿ, ಮಣ್ಣಿನ ಫಲವತ್ತತೆ ಕುಸಿಯುತ್ತದೆ. ಎರಡು. ನೀರಿನ ಮಾಲಿನ್ಯ. ಮಳೆಯ ನೀರಿನಿಂದ ರಾಸಾಯನಿಕಗಳು ಹೊಳೆ, ಕೆರೆ ಹಾಗೂ ಭೂಗರ್ಭ ನೀರಿಗೆ ಒಳಚರಿದು ಜಲಮಾಲಿನ್ಯ ಉಂಟುಮಾಡುತ್ತವೆ.
ಈ ನೀರನ್ನು ಬಳಕೆ ಮಾಡಿದರೆ ಮಾನವ ಹಾಗೂ ಪ್ರಾಣಿಗಳ ಆರೋಗ್ಯಕ್ಕೆ ಅಪಾಯವಿರುತ್ತದೆ. ಎರಡು. ಹವಾಮಾನಕ್ಕೆ ಪರಿಣಾಮ. ಕಳೆನಾಶಕಗಳಿಂದ ಹೊರಹೊಮ್ಮುವ ವಿಷಾಕ್ರಿಯಾಕಾರಿ ವಾಯುಭಾಗಗಳು ಹವಾಮಾನ ಬದಲಾವಣೆಗೆ ಕಾರಣವಾಗುತ್ತವೆ. ಗ್ಲೈಫೋಸೇಟ್ ಮತ್ತು ಪ್ಯಾರಾಕ್ವಾಟ್ ಇಂತಹ ಕಳೆನಾಶಕಗಳು ಗಾಳಿಯ ಗುಣಮಟ್ಟವನ್ನು ಹಾನಿಗೊಳಿಸುತ್ತವೆ. ಮೂರು. ಮಾನವ ಆರೋಗ್ಯದ ಮೇಲೆ ಪರಿಣಾಮಗಳು. ಒಂದು ಉಸಿರಾಟದ ಸಮಸ್ಯೆಗಳು. ರೈತರು ಅಥವಾ ಕಾರ್ಮಿಕರು ಕಳೆನಾಶಕಗಳನ್ನು ಹಾಸುಹಾಕುವಾಗ ಉಸಿರಾಟದ ತೊಂದರೆಗಳನ್ನು ಅನುಭವಿಸುತ್ತಾರೆ. ನಿರಂತರ ಸಂಪರ್ಕವು ದೀರ್ಘಕಾಲಿಕ ಅಸ್ತಮಾ ಮತ್ತು ಶ್ವಾಸಕೋಶದ ಕ್ಯಾನ್ಸರ್ ಉಂಟುಮಾಡಬಹುದು. ಎರಡು ಚರ್ಮ ಮತ್ತು ಕಣ್ಣುಗಳ ಸಮಸ್ಯೆಗಳು. ಕಳೆನಾಶಕದ ದ್ರವ್ಯಗಳು ಚರ್ಮಕ್ಕೆ ತಗುಲಿದಾಗ ಉರಿ, ಕೆಂಪು ಮಚ್ಚೆ, ಚರ್ಮದ ಸೋಂಕು ಉಂಟಾಗಬಹುದು. ಕಣ್ಣಿಗೆ ಬಿದ್ದರೆ ತೀವ್ರ ಬೆರಳುರಿ ಮತ್ತು ನೋವು ಉಂಟಾಗುತ್ತದೆ. ಮೂರು ನರಮಂಡಲದ ಹಾನಿ. ಕೆಲವು ಕಳೆನಾಶಕಗಳು ನೇರವಾಗಿ ನರಮಂಡಲದ ಮೇಲೆ ಪರಿಣಾಮ ಬೀರುತ್ತವೆ. ಕೀಟನಾಶಕಗಳು ದೀರ್ಘಕಾಲದ ಬಳಕೆಯಿಂದ ನರ ವೈಕಲ್ಯತೆ, ಸ್ಮೃತಿ ಕುಂದುಕೊರತೆ ಹಾಗೂ ನಿದ್ರಾಹೀನತೆಯನ್ನು ಉಂಟುಮಾಡುತ್ತವೆ. ನಾಲ್ಕು ಕ್ಯಾನ್ಸರ್ ಸಂಭವನೀಯತೆ. ಕೀಟನಾಶಕಗಳಲ್ಲಿ ಪತ್ತೆಯಾಗುವ ಕೆಲವು ರಾಸಾಯನಿಕಗಳು ಕ್ಯಾನ್ಸರ್ ಉಂಟುಮಾಡಬಹುದು ಎಂದು ಸಂಶೋಧನೆಯಿಂದ ತಿಳಿಯಲಾಗಿದೆ. ಗ್ಲೈಫೋಸೇಟ್ ಅನ್ನು ವಿಶ್ವ ಆರೋಗ್ಯ ಸಂಸ್ಥೆಯು ಡಬ್ಲ್ಯೂ ಎಚ್ ಒ ಕ್ಯಾನ್ಸರ್ ಉಂಟುಮಾಡುವಂಥದು ಎಂದು ಘೋಷಿಸಿದೆ. ನಾಲ್ಕು. ಆರ್ಥಿಕ ಅನಾನುಕೂಲಗಳು. ಒಂದು ಹೆಚ್ಚಿನ ವೆಚ್ಚ. ಕಳೆನಾಶಕಗಳ ಹೂಡಿಕೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಿದೆ. ಮಣ್ಣಿನ ಫಲವತ್ತತೆ ಕುಸಿದಾಗ, ಅದನ್ನು ಪುನಃ ಸುಧಾರಿಸಲು ಹೆಚ್ಚಿನ ಗೊಬ್ಬರಗಳನ್ನು ಬಳಸಬೇಕಾಗುತ್ತದೆ. ಎರಡು ಭೂಮಿಯ ಮೌಲ್ಯ ಕುಸಿತ. ಹೆಚ್ಚು ಕಳೆನಾಶಕಗಳು ಬಳಕೆಯಾದ ಜಮೀನುಗಳ ಮೌಲ್ಯ ಹೀಗೆಯೇ ಇಳಿಯುತ್ತವೆ. ಈ ಜಮೀನಿನಲ್ಲಿ ಬೇರೆ ಬಗೆಯ ಬೆಳೆಗಳ ಬೆಳವಣಿಗೆಯು ಕಡಿಮೆಯಾಗುತ್ತದೆ. ಐದು. ಪ್ರಾಣಿಪಕ್ಷಿಗಳ ಮೇಲೆ ಪರಿಣಾಮಗಳು. ಒಂದು ಹಕ್ಕಿಗಳ ನಾಶ. ಹರ್ಬಿಸೈಡ್ ಬಳಕೆಯಿಂದ ಹಕ್ಕಿಗಳಿಗೆ ಆಹಾರವಲ್ಲಿರುವ ಹುಳುಗಳು ಮತ್ತು ಕೀಟಗಳು ನಾಶವಾಗುತ್ತವೆ. ಹಕ್ಕಿಗಳು ಆಹಾರ ಕೊರತೆಯಿಂದ ನರಳುತ್ತವೆ ಹಾಗೂ ಅವರ ಜನಸಂಖ್ಯೆ ಕಡಿಮೆಯಾಗುತ್ತದೆ. ಎರಡು ಜೀವರಾಶಿಯ ಸಮತೋಲನ ಹಾನಿ. ಹುಳುಗಳು ಮತ್ತು ಸೂಕ್ಷ್ಮಜೀವಿಗಳು ನಾಶವಾದಾಗ, ಪ್ರಾಕೃತಿಕ ಆಹಾರ ಸರಪಳಿಯು ಹಾಳಾಗುತ್ತದೆ. ಆರು. ಬದಲಿ ಪರಿಹಾರ ಕ್ರಮಗಳು. ಒಂದು ಜೈವಿಕ ಕಳೆನಾಶಕಗಳು. ಜೈವಿಕ ಕಳೆನಾಶಕಗಳ ಬಳಕೆ ಮಣ್ಣಿನ ಗುಣಮಟ್ಟವನ್ನು ಕಾಪಾಡಲು ಸಹಕಾರಿಯಾಗುತ್ತದೆ. ಉದಾಹರಣೆ, ನೀಮ್ ಎಣ್ಣೆ, ಗೊಬ್ಬರ ದ್ರಾವಣ. ಎರಡು ಶೌಚಾಲಯ ಆವರಣ ಕೀಟನಿಯಂತ್ರಣ. ಮಣ್ಣು ಮುಚ್ಚುವಿಕೆ, ಮಲ್ಚಂಗ್ ತಂತ್ರವನ್ನು ಅನುಸರಿಸಬಹುದು. ಮೂರು ಅಂತರಬೆಳೆ ಪದ್ಧತಿ. ಅಂತರಬೆಳೆ ಪದ್ಧತಿಯನ್ನು ಅನುಸರಿಸುವ ಮೂಲಕ ಕಳೆಗಳ ಬೆಳವಣಿಗೆ ತಡೆಯಬಹುದು. ಏಳು. ಸಮಾರೋಪ. ಕಳೆನಾಶಕಗಳ ಅತಿಯಾಗಿ ಬಳಕೆ ಅಡಿಕೆ ತೋಟಗಳಿಗೆ ಹಾನಿಕರವಾಗಿದೆ. ಇದು ಮಣ್ಣು, ನೀರು, ಪ್ರಾಣಿಗಳು ಹಾಗೂ ಮಾನವ ಆರೋಗ್ಯದ ಮೇಲೆ ದೀರ್ಘಕಾಲಿಕ ಅನಾನುಕೂಲಗಳನ್ನುಂಟುಮಾಡುತ್ತದೆ. ರೈತರು ಜೈವಿಕ ಕಳೆನಾಶಕಗಳು, ಅಂತರಬೆಳೆ ಪದ್ಧತಿ ಮತ್ತು ಪ್ರಾಕೃತಿಕ ಶತ್ರುಗಳ ಬಳಕೆಯನ್ನು ಉತ್ತೇಜಿಸಬೇಕು.
ಸಮತೋಲನದ ಕೃಷಿ ಪದ್ಧತಿಯನ್ನು ಅನುಸರಿಸಿದರೆ ಮಾತ್ರ ಪರಿಸರ ಮತ್ತು ಮಾನವ ಆರೋಗ್ಯವನ್ನು ಕಾಪಾಡಬಹುದು. ಎಂಟು. ಉಲ್ಲೇಖಗಳು. ಒಂದು. ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ವರದಿ ಐಸಿಎಆರ್. ಎರಡು. ಕರ್ನಾಟಕ ಕೃಷಿ ವಿಶ್ವವಿದ್ಯಾಲಯ ಅಧ್ಯಯನ. ಮೂರು. W H O glyphosate study report. ನಾಲ್ಕು. ಪರಿಸರ ಸಂಶೋಧನಾ ಕೇಂದ್ರ ಎನ್ವೈರನ್ಮೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್. ಉಪಸಂಹಾರ. ನಾವು ಪರಿಸರ ಸ್ನೇಹಿ ಕೃಷಿಯನ್ನು ಅಳವಡಿಸಿಕೊಂಡರೆ ಮಾತ್ರ ನಮ್ಮ ಪರಿಸರದ ಭವಿಷ್ಯವನ್ನು ಉಳಿಸಬಹುದು. ಕಳೆನಾಶಕಗಳ ನಿಯಂತ್ರಿತ ಬಳಕೆ, ಜೈವಿಕ ಪದ್ಧತಿಗಳು ಮತ್ತು ರೈತರ ಜಾಗೃತಿ ಮುಂತಾದವುಗಳ ಮೂಲಕ ಉಸಿರು ಮಾತ್ರವಲ್ಲ, ಭೂಮಿ ಮತ್ತು ನೀರಿನ ಗುಣಮಟ್ಟವನ್ನು ಸಹ ಉಳಿಸಬಹುದು. ಅಡಿಕೆ ತೋಟದಲ್ಲಿ ಕಳೆನಾಶಕ ಬಳಸುವುದರಿಂದ ಆಗುವ ಅನಾನುಕೂಲಗಳು. ಅಡಿಕೆ Areca catechu ಭಾರತದ ಪ್ರಮುಖ ನಗದು ಬೆಳೆಗಳಲ್ಲಿ ಒಂದಾಗಿದೆ. ಇದನ್ನು ಮುಖ್ಯವಾಗಿ ಕರ್ನಾಟಕ, ಕೇರಳ, ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಬೆಳೆಸಲಾಗುತ್ತದೆ. ಕೃಷಿಕರು ಹೆಚ್ಚುವರಿ ಆದಾಯ ಪಡೆಯಲು ಹೆಚ್ಚಿನ ಉತ್ಪಾದನೆಗಾಗಿ ಕಳೆನಾಶಕಗಳು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಬಳಸುತ್ತಿದ್ದಾರೆ. ಆದರೆ ಈ ರಾಸಾಯನಿಕ ಬಳಕೆಯು ಪರಿಸರ, ಮಾನವ ಆರೋಗ್ಯ, ಜೀವರಾಶಿ ಮತ್ತು ಆರ್ಥಿಕತೆಯ ಮೇಲೆ ಹಲವು ಪ್ರಭಾವ ಬೀರುತ್ತದೆ. ಒಂದು. ಕಳೆನಾಶಕಗಳ ಬಗೆಗಿನ ವಿವರಗಳು. ಪ್ರಮುಖವಾಗಿ ಬಳಸುವ ಕಳೆನಾಶಕಗಳು. ಗ್ಲೈಫೋಸೇಟ್ ಗ್ಲೈಫೋಸೇಟ್ ಕಳೆ ನಾಶಮಾಡಲು ವ್ಯಾಪಕವಾಗಿ ಬಳಸಲಾಗುತ್ತದೆ. ಪ್ಯಾರಾಕ್ವಾಟ್ ಪರಕ್ವೆ ತಕ್ಷಣದ ಕಳೆನಾಶಕವಾಗಿ ಬಳಸುತ್ತಾರೆ. ಅಟ್ರಾಜಿನ್ ಅಟ್ರೇಝೀನ್ ಗಿಡಗಳ ಬೆಳವಣಿಗೆಯನ್ನು ತಡೆಯುವ ಹರ್ಬಿಸೈಡ್. ಎರಡು, ನಾಲ್ಕು, ಡಿ ಡಿಕ್ಲೋರಫೆನಾಕ್ಸಿಅಸೆಟಿಕ್ ಆಸಿಡ್ ಇಲೆಗಳ ಮೇಲಿನ ಕಳೆಗಳನ್ನು ನಾಶ ಮಾಡುತ್ತದೆ. ಎರಡು. ಪರಿಸರದ ಮೇಲೆ ಪರಿಣಾಮಗಳು. ಒಂದು. ಮಣ್ಣಿನ ಗುಣಮಟ್ಟದ ಹಾನಿ. ಕಳೆನಾಶಕಗಳು ಮಣ್ಣಿನ ಜೀವಾಣುಗಳು, ಶಿಲೀಂಧ್ರಗಳು ಮತ್ತು ಪ್ರಾಣಿಗಳ ಸಮತೋಲನವನ್ನು ಹಾನಿಗೊಳಿಸುತ್ತವೆ. ಸೂಕ್ಷ್ಮಜೀವಿಗಳ ಸಾವಿನೊಂದಿಗೆ ಮಣ್ಣಿನ ಫಲವತ್ತತೆ ಕುಸಿಯುತ್ತದೆ. ರಾಸಾಯನಿಕಗಳು ಮಣ್ಣಿನ ಜಲಧಾರಣಾ ಶಕ್ತಿಯನ್ನು ಕಡಿಮೆ ಮಾಡುತ್ತವೆ. ಎರಡು. ಜಲಮೂಲಗಳ ಮಾಲಿನ್ಯ. ಮಳೆ ಅಥವಾ ನೀರಿನ ಹೊಳೆಯುವಿಕೆಯಿಂದ ಕಳೆನಾಶಕಗಳು ಸಮೀಪದ ನದಿಗಳು, ಕೆರೆಗಳು ಮತ್ತು ಭೂಗರ್ಭ ನೀರಿಗೆ ಒಳಚರಿದು ನೀರು ಮಾಲಿನ್ಯಗೊಳ್ಳುತ್ತದೆ. ಇದರಿಂದ ಪ್ರಾಣಿಗಳು ಹಾಗೂ ಮನುಷ್ಯರ ಪಾನೀಯ ನೀರಿನ ಮೂಲಗಳು ಹಾನಿಗೊಳಗಾಗುತ್ತವೆ. ಮೂರು. ಹವಾಮಾನ ಬದಲಾವಣೆ. ವಿಷಕಾರಿ ವಾಯುಭಾಗಗಳು ಗಾಳಿಗೆ ಸೇರಿ ಹವಾಮಾನ ಬದಲಾವಣೆಗೆ ಕಾರಣವಾಗುತ್ತವೆ. ಕೆಲವು ರಾಸಾಯನಿಕಗಳು ಸೌರೋತ್ಪನ್ನ ಹಾನಿಕಾರಕ ವಾಯುಗಳ ಉತ್ಪತ್ತಿಯನ್ನು ಹೆಚ್ಚಿಸುತ್ತವೆ. ಮೂರು. ಮಾನವ ಆರೋಗ್ಯದ ಮೇಲೆ ಪರಿಣಾಮಗಳು. ಒಂದು. ಉಸಿರಾಟದ ಸಮಸ್ಯೆಗಳು. ಗ್ಲೈಫೋಸೇಟ್ ಮತ್ತು ಪರಕ್ವೆ ಉಸಿರಾಟದ ಸಮಸ್ಯೆಗಳನ್ನು ಉಂಟುಮಾಡುತ್ತವೆ. ಪಾರಾಕ್ವಾಟ್ ಧೂಳು ಉಸಿರಿಸಿದರೆ ಅಸ್ತಮಾ, ಶ್ವಾಸಕೋಶದ ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆ ಹೆಚ್ಚಿರುತ್ತದೆ. ಎರಡು. ಚರ್ಮ ಮತ್ತು ಕಣ್ಣುಗಳ ಸಮಸ್ಯೆಗಳು. ಕಳೆನಾಶಕಗಳು ಚರ್ಮಕ್ಕೆ ಸ್ಪರ್ಶಿಸಿದಾಗ ಉರಿ, ಬಿಸಿಮಚ್ಚೆ ಮತ್ತು ಅಲರ್ಜಿಯ ಸಮಸ್ಯೆ ಉಂಟಾಗುತ್ತದೆ. ಕಣ್ಣಿಗೆ ತಗುಲಿದರೆ ತೀವ್ರ ಬೇಜಾರು ಮತ್ತು ದೃಷ್ಟಿ ಕುಂದುಕೊರತೆ ಉಂಟಾಗಬಹುದು. ಮೂರು. ನರಮಂಡಲದ ಹಾನಿ. ನಿರಂತರ ಸಂಪರ್ಕವು ನರ ವೈಕಲ್ಯತೆ, ನೆನಪು ಕುಂದುಕೊರತೆ ಮತ್ತು ಮಿತ್ತಗಣನೆಯ ಸಮಸ್ಯೆ ಉಂಟುಮಾಡುತ್ತದೆ. ನಾಲ್ಕು. ಕ್ಯಾನ್ಸರ್ ಸಂಭವನೀಯತೆ. ಗ್ಲೈಫೋಸೇಟ್ ಅನ್ನು ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಬಹುಶಃ ಕ್ಯಾನ್ಸರ್ ಉಂಟುಮಾಡುವ ಘಟಕ ಎಂದು ವರ್ಗೀಕರಿಸಿದೆ.
ನಾಲ್ಕು. ಆರ್ಥಿಕ ಪರಿಣಾಮಗಳು. ನಾಲ್ಕು. ಹೆಚ್ಚಿನ ವೆಚ್ಚಗಳು. ರಾಸಾಯನಿಕ ಕಳೆನಾಶಕಗಳ ಖರೀದಿ ಬಡ ರೈತರ ಆರ್ಥಿಕ ಸ್ಥಿತಿಗೆ ಭಾರವಾಗುತ್ತದೆ. ಮಣ್ಣಿನ ಫಲವತ್ತತೆ ಕುಸಿದಾಗ, ಹೆಚ್ಚು ಗೊಬ್ಬರ ಬಳಕೆಯಾಗಬೇಕಾಗುತ್ತದೆ. ನಾಲ್ಕು. ಭೂಮಿಯ ಮೌಲ್ಯ ಕುಸಿತ. ರಾಸಾಯನಿಕ ಬಳಕೆ ಹೆಚ್ಚಾದ ಜಮೀನುಗಳ ಮೌಲ್ಯ ಕಾಲಕಾಲಕ್ಕೆ ಕಡಿಮೆಯಾಗುತ್ತದೆ. ಐದು. ಜೀವರಾಶಿಯ ಮೇಲೆ ಪರಿಣಾಮಗಳು. ಒಂದು. ಹಕ್ಕಿಗಳ ಮೇಲೆ ಪರಿಣಾಮ. ಕೀಟನಾಶಕಗಳು ಹಕ್ಕಿಗಳ ಆಹಾರದ ಸರಪಳಿಯನ್ನು ಹಾನಿಗೊಳಿಸುತ್ತವೆ. ಹಕ್ಕಿಗಳು ವಿಷಪೂರಿತ ಕೀಟಗಳನ್ನು ತಿಂದಾಗ ಅವರ ಜೀವಿತಾವಧಿ ಕಡಿಮೆಯಾಗುತ್ತದೆ. ಎರಡು. ಉಪಯುಕ್ತ ಕೀಟಗಳು. ಮಣ್ಣಿನ ಸೂಕ್ಷ್ಮ ಜೀವಿಗಳು ಮತ್ತು ಮೇವು ಹುಳುಗಳು ನಾಶವಾಗುತ್ತವೆ. ಹಾನಿಗುಣಕಾರಿ ಕೀಟಗಳು ಮತ್ತು ಜೇನುಹುಳಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ಆರು. ಮಾನವ ಸಮಾಜದ ಮೇಲೆ ಪರಿಣಾಮಗಳು. ಒಂದು. ಸಾಮಾಜಿಕ ಸಮಸ್ಯೆಗಳು. ರೈತರು ಮತ್ತು ಕಾರ್ಮಿಕರು ಆರೋಗ್ಯ ತೊಂದರೆಗಳಿಂದ ಕಾಡಲ್ಪಡುತ್ತಾರೆ. ಆರೋಗ್ಯ ಸಮಸ್ಯೆಗಳಿಗೆ ಖರ್ಚು ಹೆಚ್ಚಾಗುತ್ತದೆ. ಎರಡು. ಕಾನೂನು ಮತ್ತು ನಿಯಮಗಳು. ಕಳೆನಾಶಕಗಳ ಬಳಕೆಯನ್ನು ನಿಯಂತ್ರಿಸಲು ಸರ್ಕಾರ ನಿರ್ದಿಷ್ಟ ನಿಯಮಗಳನ್ನು ಜಾರಿಗೆ ತಂದಿದೆ. ಅತಿಯಾದ ಕಳೆನಾಶಕ ಬಳಕೆ ವಿರುದ್ಧ ದಂಡ ಅಥವಾ ಪರವಾನಗಿಯ ರದ್ದು ಮಾಡುವ ನಿಯಮಗಳಿವೆ. ಏಳು. ಪರ್ಯಾಯ ವಿಧಾನಗಳು. ಒಂದು. ಜೈವಿಕ ಕಳೆನಾಶಕಗಳು. ನೀಮ್ ಎಣ್ಣೆ, ಗೋಮೂತ್ರ ಮತ್ತು ಜೈವಿಕ ದ್ರಾವಣಗಳ ಬಳಕೆ. ಇವು ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿ ಪರಿಸರ ಸ್ನೇಹಿಯಾಗಿರುತ್ತವೆ. ಎರಡು. ಅಂತರಬೆಳೆ ಪದ್ಧತಿ. ಕಳೆಗಳನ್ನು ನಿಯಂತ್ರಿಸಲು ಅಂತರಬೆಳೆ ಪದ್ಧತಿಯನ್ನು ಅನುಸರಿಸಬಹುದು. ಮೂರು. ಮಣ್ಣು ಮುಚ್ಚುವಿಕೆ, ಮಲ್ಚಂಗ್. ಕೊಳೆಯುವ ಎಲೆಗಳು ಅಥವಾ ಗೊಬ್ಬರವನ್ನು ಮಣ್ಣು ಮೇಲೆ ಹಾಸಿ, ಕಳೆ ಬೆಳವಣಿಗೆ ತಡೆಯಬಹುದು. ಎಂಟು. ಭವಿಷ್ಯದ ಪರಿಹಾರ ಕ್ರಮಗಳು. ಸರ್ಕಾರದಿಂದ ಜೈವಿಕ ಕೃಷಿ ಉತ್ತೇಜನ. ರೈತರಿಗಾಗಿ ಪ್ರಬೋಧನ ಶಿಬಿರಗಳು. ನವೀನ ತಂತ್ರಜ್ಞಾನಗಳ ಅನುಸರಣೆ. ಒಂಬತ್ತು. ಮಹತ್ವದ ಸಂಶೋಧನೆಗಳು. ಹತ್ತು. ಉಪಸಂಹಾರ. ಕಳೆನಾಶಕಗಳ ಅತಿಯಾಗಿ ಬಳಕೆಯಿಂದ ಪರಿಸರ, ಮಾನವ ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿಯ ಮೇಲೆ ಅಪಾರ ಅನಾನುಕೂಲಗಳು ಉಂಟಾಗುತ್ತವೆ. ರೈತರು ಜೈವಿಕ ಕೃಷಿ ಪದ್ಧತಿಗಳನ್ನು ಅನುಸರಿಸುವ ಮೂಲಕ ಈ ಸಮಸ್ಯೆಗಳಿಗೆ ಪರಿಹಾರ ಕಾಣಬಹುದು. ಸರಕಾರಗಳು ರೈತರಿಗಾಗಿ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ವಿಡಿಯೋ ನೋಡಿರೋ ನನ್ನ ಎಲ್ಲ ಸ್ನೇಹಿತರಿಗೂ ತುಂಬುಹೃದಯದ ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.